ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2024ರ ಆಗಸ್ಟ್ ತಿಂಗಳು ಮಿಥುನ ರಾಶಿ ಮಿಥುನ ಲಗ್ನದ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ನೋಡಿ, ಬುಧ ಈ ತಿಂಗಳಲ್ಲಿ ವಕ್ರಿ ಕೂಡ ಆಗ್ತಾನೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ ವಕ್ರಿ ಆದರೆ ಏನೇನು ಫಲ ಸಿಗತ್ತೆ ಅಥವಾ ಏನೇನು ಕಷ್ಟ ಬರಬಹುದು ಅನ್ನುವಂಥದ್ರ ಬಗ್ಗೆ ಒಂಚೂರು ಗಮನ ಹರಿಸೋಣ. ಇನ್ನು ಮೃಗಶಿರಾ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆರಿದ್ರ ನಕ್ಷತ್ರ. ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷತ್ರಗಳಿಗೆ ಮಿಥುನ ರಾಶಿ ಬರುತ್ತೆ. ಇನ್ನು ಮಿಥುನ ರಾಶಿಯ ಗ್ರಹಸ್ಥಿತಿಗಳನ್ನು ನೋಡ್ತಾ ಹೋಗೋಣ. ಕುಜ ಪ್ರಾರಂಭದಲ್ಲಿ ಮಾಸದ ಅರ್ಧದಲ್ಲಿ 12ನೇ ಮನೆಯಲ್ಲಿದ್ದರೂ ಕೂಡ ನಂತರ ದ್ವಿತೀಯಾರ್ಧದಲ್ಲಿ ಜನ್ಮಸ್ಥಾನಕ್ಕೆ ಬರ್ತಾರೆ, ಅಂದರೆ ರಾಶಿಗೆ ಬರ್ತಾರೆ. ಬುಧ ಮೂರನೇ ಮನೆಯಲ್ಲಿರ್ತಕ್ಕಂಥವರು ದ್ವಿತೀಯಕ್ಕೆ ವಕ್ರಿಯಾಗಿ ಬರ್ತಾರೆ. ರವಿ ತೃತೀಯದಲ್ಲಿ, ಶುಕ್ರ ಪ್ರಾರಂಭದಲ್ಲಿ ತೃತೀಯ ಸ್ಥಾನದಲ್ಲಿದ್ದರೂ ಕೂಡ ನಂತರ ಸುಖ ಸ್ಥಾನಕ್ಕೆ, ಚತುರ್ಥ ಸ್ಥಾನಕ್ಕೆ ಹೋಗ್ತಾರೆ, ಚತುರ್ಥ ಭಾವಕ್ಕೆ. ಕೇತು ಚತುರ್ಥ ಭಾವದಲ್ಲಿ, ಶನಿ ಭಾಗ್ಯದಲ್ಲಿ ಅಂದರೆ 9ನೇ ಮನೆಯಲ್ಲಿ, ರಾಹು ಕರ್ಮಸ್ಥಾನದಲ್ಲಿ 10ನೇ ಮನೆಯಲ್ಲಿ ಹಾಗೂ ಗುರು ವ್ಯಯದಲ್ಲಿ ಅಂದರೆ 12ನೇ ಮನೆಯಲ್ಲಿ. ಪ್ರಾರಂಭದಲ್ಲಿ ಕುಜನ ಜೊತೆಗೆ ಇರ್ತಕ್ಕಂತಹ ಗುರು ನಂತರದಲ್ಲಿ ಅಂದರೆ ಕುಜ ಬದಲಾವಣೆಯನ್ನು ಹೊಂದುತ್ತಾರೆ, ಗುರು ಅಲ್ಲಿಯೇ ಇರ್ತಾರೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮಿಥುನ ರಾಶಿಯ ಪ್ರಿಡಿಕ್ಷನ್ ಮಾಡಬೇಕು. ಆ್ಯಂಡ್ ನಾವು ಹೇಳಿರ್ತಕ್ಕಂತಹ ಪ್ರಿಡಿಕ್ಷನ್ ಎಲ್ಲವೂ ನಿಮಗೆ ಸತ್ಯವಾಗಿದೆ ಅಂತ ನಾವು ಭಾವಿಸಿದ್ದೇವೆ. ಅದಕ್ಕೋಸ್ಕರವಾಗಿ ತುಂಬ ಉತ್ತಮವಾಗಿರ್ತಕ್ಕಂತಹ ರೆಸ್ಪಾನ್ಸ್ ನಿಮ್ಮ ಕಡೆಯಿಂದ ಸಿಕ್ಕಿದೆ. ನೋಡಿ, ಮಿಥುನ ರಾಶಿಯವರಿಗೆ ಪ್ರಾರಂಭದಲ್ಲಿ ಕುಜ 12ರಲ್ಲಿದ್ದರೂ ಕೂಡ ನಂತರ ಜನ್ಮಸ್ಥಾನಕ್ಕೆ ಬರ್ತಕ್ಕಂಥದ್ದರಿಂದ ಭೂಮಿ ಯೋಗ, ಸತ್ಕಾರ್ಯಗಳ ಕಾರ್ಯ ಮತ್ತು ಸತ್ಕಾರ್ಯಗಳನ್ನು ಮಾಡ್ತೀರಿ, ಉತ್ತಮವಾಗಿರ್ತಕ್ಕಂತಹ ದಾನ ಧರ್ಮಗಳನ್ನು ಮಾಡ್ತೀರಿ ಮತ್ತು ಮಾನಸಿಕವಾಗಿ ತುಂಬ ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಜೀವನಕ್ಕೆ ಒಗ್ಗಿಕೊಂಡಿರ್ತೀರಿ. ಮಾಸವೂ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂತಹ ಹಬ್ಬ ಹರಿದಿನಗಳಿದ್ದಾವೆ. ವರಮಹಾಲಕ್ಷ್ಮಿ ಇದೆ, ಮಂಗಳಗೌರಿ ಇದೆ, ಕೃಷ್ಣ ಜನ್ಮಾಷ್ಟಮಿ ಇದೆ, ರಕ್ಷಾಬಂಧನ ಇದೆ, ಅಥವಾ ಶ್ರಾವಣ ಸೋಮವಾರ ಇದೆ, ಶ್ರಾವಣ ಶನಿವಾರಗಳಿದ್ದಾವೆ. ಶ್ರಾವಣ ಸೋಮವಾರ ವ್ರತಗಳನ್ನು ಮಾಡಲಿಕ್ಕೆ, ಇಷ್ಟಾರ್ಥ ಸಿದ್ಧಿಗೋಸ್ಕರವಾಗಿ, ಮಾಂಗಲ್ಯ ಭಾಗ್ಯಕ್ಕೋಸ್ಕರವಾಗಿ ಅಥವಾ ಮಕ್ಕಳ ವಿದ್ಯೆ, ಉದ್ಯೋಗ, ವ್ಯಾಪಾರ, ಆಯುಷ್ಯಕ್ಕೋಸ್ಕರವಾಗಿ ಶ್ರಾವಣ ಸೋಮವಾರ ವ್ರತವನ್ನು ಮಾಡ್ತಕ್ಕಂಥದ್ದು, ಶಿವನಿಗೆ ರುದ್ರಾಭಿಷೇಕಾದಿಗಳು, ಬಿಲ್ವಪತ್ರ ಅರ್ಚನೆಗಳನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಶ್ರಾವಣ ಶನಿವಾರ ಉಪವಾಸಾದಿಗಳನ್ನು ಮಾಡಿ ಶನಿದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕಿರ್ತಕ್ಕಂತಹ ಮಾಸ. ಹಾಗಾಗಿ ಶ್ರಾವಣ ಮಾಸ ಅನ್ನುವಂಥದ್ದು ವಿಶೇಷವಾಗಿ ದೈವೀದತ್ತವಾಗಿರ್ತಕ್ಕಂತಹ ಮಾಸ.
ಹಾಗಾಗಿ ಕುಜ ನೋಡಿ 12ನೇ ಮನೆಯಲ್ಲಿರ್ತಕ್ಕಂಥವನು ಜನ್ಮಸ್ಥಾನಕ್ಕೆ ಹೋದಾಗ ಮಂಗಳ ಕಾರ್ಯಗಳಿಗೆ ಪ್ರೇರಣೆಯನ್ನು ಕೊಡ್ತಾ ಹೋಗ್ತಾನೆ, ಆಸ್ತಿಕ ವಿಚಾರಗಳನ್ನು ಹೆಚ್ಚು ಮಾಡ್ತಾ ಹೋಗ್ತಾನೆ, ಭಕ್ತಿ ಭಾವನೆಯನ್ನು ನಮ್ಮ ಮನಸ್ಸಿನಲ್ಲಿ ತುಂಬುತ್ತಾ ಹೋಗ್ತಾನೆ. ಇನ್ನು ಬುಧ ತೃತೀಯದಲ್ಲಿರ್ತಕ್ಕಂಥವನು ಧನಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಏನೇ ಹಣಕಾಸು ಪ್ರಾರಂಭದಲ್ಲಿ ಶ್ರಾವಣ ಮಾಸ ಪ್ರಾರಂಭದಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ಳೋಣ, ಯಾವುದೋ ಒಂದು ಮನೆ ಕೊಂಡ್ಕೊಳ್ಳೋಣ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ, ಶ್ರಾವಣ ಮಾಸ ಮುಹೂರ್ತ ಚೆನ್ನಾಗಿದೆ ಅಂತ ಯೋಚನೆ ಮಾಡಿರ್ತಕ್ಕಂತಹ ಮಿಥುನ ರಾಶಿಯವರಿಗೆ ಸ್ವಲ್ಪ ಹಿನ್ನಡೆ ಉಂಟಾಗತ್ತೆ. ಯಾಕೆಂದರೆ ಮೂರನೇ ಮನೆಯಲ್ಲಿ ಬುಧ ಇರತಕ್ಕಂಥದ್ರಿಂದಾಗಿ ವಿಪತ್ತು ಸ್ಥಾನದಲ್ಲಿ ಯಾವಾಗ ವಕ್ರಿಯಾಗಿ ದ್ವಿತೀಯಕ್ಕೆ ಧನಸ್ಥಾನಕ್ಕೆ ಬರ್ತಾರೋ ಅಂತಹ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಲಾಭವನ್ನು ಪ್ರಾಪ್ತ ಮಾಡಿಕೊಳ್ತಾರೆ. ತಿಂಗಳ ಪ್ರಾರಂಭದಲ್ಲಿ ಏನೇನು ತೊಂದರೆಗಳಾಗಿತ್ತೋ ನಿಮ್ಮ ಡಿಸಿಷನ್ನಿಂದ ಅಥವಾ ವೇ ಆಫ್ ಲಿವಿಂಗಿಂದ ಅದೆಲ್ಲವನ್ನು ಕೂಡ ಸರಿಪಡಿಸ್ಕೊಳ್ತಕ್ಕಂತಹ ಹೆಚ್ಚು ಸಾಧ್ಯತೆಗಳಿದ್ದಾವೆ. ಯಾಕೆಂದರೆ ಧನಸ್ಥಾನಕ್ಕೆ ಬಂದಂತಹ ಬುಧ ವಿಪತ್ತಲ್ಲಿದ್ದಾಗ ಕೊಡುವಷ್ಟು ತೊಂದರೆಗಳನ್ನ ಕೊಡೋದಿಲ್ಲ. ವ್ಯಾವಹಾರಿಕವಾಗಿ ಅತಿ ಹೆಚ್ಚು ಯೋಚನೆಯನ್ನು ಮಾಡಿ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳುವ ರೀತಿಯಲ್ಲಿ ಪ್ರೇರಣೆಯನ್ನು ಮಾಡ್ತಾ ಹೋಗ್ತಾನೆ. ರವಿ ಮೂರರಲ್ಲಿ ವಿಪತ್ತು ಸ್ಥಾನದಲ್ಲಿ ರವಿ ನೋಡಿ, ಇಲ್ಲಿ ಎರಡನ್ನು ಗಮನಿಸಬೇಕು. ಒಂದು, ರವಿಗೆ ಮೂರನೇ ಮನೆ ಗೋಚಾರದಲ್ಲಿ ಶುಭವೂ ಹೌದು. ಅದೇ ರೀತಿಯಾಗಿ ಮಿಥುನ ರಾಶಿಗೆ ರವಿ ಮೂರರಲ್ಲಿದ್ದಾರೆ ಅಂದರೆ ಅದು ಸಿಂಹ ರಾಶಿಯಲ್ಲಿದ್ದಾರೆ, ಸ್ವಸ್ಥಾನದಲ್ಲಿದ್ದಾರೆ. ಸೊ ಹಾಗಾಗಿ ರವಿಯಿಂದ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ, ವರ್ಚಸ್ಸು ಹೆಚ್ಚಾಗತ್ತೆ. ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳನ್ನು ಅಥವಾ ನಿಮ್ಮ ಜೀವನ ಶೈಲಿಯನ್ನು ನಾಲ್ಕು ಜನ ಗೌರವಿಸುವಂತಹ ರೀತಿಯಲ್ಲಿ ನೀವು ಬದುಕ್ತೀರಿ. ಮಿಥುನ ರಾಶಿಗೆ ತುಂಬ ಚೆನ್ನಾಗಿದೆ ಈ ಮಾಸ. ಇನ್ನು ಶುಕ್ರ ತೃತೀಯದಿಂದ ಚತುರ್ಥಕ್ಕೆ ನೋಡಿ, ಪ್ರಾರಂಭದಲ್ಲಿ ಹೇಳಿರ್ತಕ್ಕಂಥದ್ದು ದ್ವಿತೀಯಾರ್ಧದಲ್ಲಿ ಲಾಭವಾಗುತ್ತೆ. ಬುಧನ ಕಾಂಬಿನೇಷನ್ನು ಶುಕ್ರನಿಗೆ ಹೇಗೆ ವರ್ಕ್ ಆಗುತ್ತೆ ಅನ್ನುವಂಥದ್ದಕ್ಕೆ ಮಹಾವಿಷ್ಣು ಯೋಗ ಇದು. ಹಾಗಾಗಿ ಪ್ರಾರಂಭದಲ್ಲಿ ಧನವಿಯೋಗವಾದಂತಹ ಸಂದರ್ಭದಲ್ಲಿ ನೀವು ಯೋಚನೆ ಮಾಡ್ತೀರಿ, ಯಾಕೆ ನಷ್ಟ ಆಗ್ತಿದೆ, ವ್ಯಾಪಾರ ನಡೀತಾ ಇಲ್ವಲ್ಲ, ಅಥವಾ ಉದ್ಯೋಗ, ಅಥವಾ ನನ್ನ ಪ್ರಮೋಷನ್ ಬರಬೇಕಾಗಿತ್ತು ಯಾಕೆ ಬಂದಿಲ್ಲ, ಈ ರೀತಿಯಾದ ಯೋಚನೆಯನ್ನು ಮಾಡ್ತೀರಿ. ತತ್ಕಾಲಕ್ಕೆ ಸರಿಯಾದಂತಹ ಪರಿಹಾರವನ್ನು ತೆಗೆದುಕೊಳ್ಳಿ. Because ಶುಕ್ರ ದ್ವಿತೀಯಾರ್ಧದಲ್ಲಿ ಸುಖಸ್ಥಾನಕ್ಕೆ ಬಂದಂತಹ ನಂತರದಲ್ಲಿ ಆರ್ಥಿಕವಾದ ಅಭಿವೃದ್ಧಿಯನ್ನು ಕಾಣ್ತೀರಿ, ಧನಲಾಭ ಉಂಟಾಗತ್ತೆ. ಸುಖಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಹಣದಿಂದ ಸುಖ ಅನ್ನುವಂಥದ್ದಾಗಿ ತೋರಿಸ್ತಾನೆ. ಅಂದರೆ ನೀವೇನೇನು ಅಂದ್ಕೊಂಡಿದ್ದೀರೋ, ವಸ್ತು ಖರೀದಿ ಇರ್ಬೋದು, ಅಥವಾ ಜೀವನದ ಅಭಿವೃದ್ಧಿಗೆ ಏನಾದರೂ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದರೆ, ನಾನು ಸರ್ವೇ ಸಾಮಾನ್ಯ ಶೇರ್ ಮಾರ್ಕೆಟನ್ನು ಯಾರಿಗೂ ಸಜೆಸ್ಟ್ ಮಾಡೋದಿಲ್ಲ. ಬಟ್ ಮಿಥುನ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳು ಶೇರ್ ಮಾರ್ಕೆಟ್ಗೆ ದ್ವಿತೀಯಾರ್ಧದಲ್ಲಿ ನೋಡಿ, ಶೇರ್ ಮಾರ್ಕೆಟಲ್ಲಿ ಅತಿ ಹೆಚ್ಚು ಲಾಭವಾಗ್ಬೋದು. ಅಥವಾ ನೀವು ಹಣ ಹೂಡಿಕೆ ಮಾಡಿರ್ತಕ್ಕಂಥ ಹಣ ಬೇರೆ ಯಾವುದೋ ಕ್ಷೇತ್ರದಲ್ಲಿ, ಅದಕ್ಕೆ ಕೃಷಿ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಯಾವುದೋ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದರೆ ದ್ವಿಗುಣವಾಗ್ತಕ್ಕಂತಹ ಲಾಭ ಅಥವಾ ದ್ವಿಗುಣವಾಗ್ತಕ್ಕಂಥದ್ದು ಅತಿ ಹೆಚ್ಚು ಉಲ್ಲೇಖವಾಗಿದ್ದಾವೆ. ಅದು ನಿಮಗೆ ಆ ಫಲವನ್ನು ಕೂಡ ನೀಡುತ್ತೆ. ಬಟ್ ನೀವು ಹೇಳಿದ್ರಿ ಗುರುಗಳೇ, ಹಾಗಾಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿದೆ ನಷ್ಟ ಆಯಿತು ಅಂತ ಹೇಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಜಾತಕ ಪರಿಶೀಲನೆ ಕೂಡ ಮಾಡ್ಕೊಳ್ಳಿ, ಅವಶ್ಯಕ ಇದೆ. ಒಟ್ಟಾರೆಯಾಗಿ ಗೋಚಾರದಲ್ಲಿ ಗ್ರಹ ಸ್ಥಿತಿಗಳಿದ್ದಾವೆ, ಶುಭ ಆಗಲೇಬೇಕಾಗತ್ತೆ. ಆದರೂ ಕೂಡ ನಿಮಗೇನೋ ನಷ್ಟ ಆಗಿದೆ ಅಂತಂದರೆ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ.
ಕೇತು ನಾಲ್ಕನೇ ಮನೆಯಲ್ಲಿ ಸುಖಸ್ಥಾನದಲ್ಲಿ, ಕೇತುಂ ಕುಲಸ್ಯ ಉನ್ನತಿಂ, ಸುಖಸ್ಥಾನದಲ್ಲಿರ್ತಕ್ಕಂತಹ ಕೇತು ಮನೆಯ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ಅದು ಯಾವುದೇ ರೀತಿಯಲ್ಲಿರ್ಬೋದು, ಮಕ್ಕಳಿಂದ ಶುಭವಾರ್ತೆ ಇರ್ಬೋದು, ಮನೆಯಲ್ಲಿ ಗಂಡ ಹೆಂಡತಿಯಲ್ಲಿ ಪ್ರೀತಿ ವಿಶ್ವಾಸ ಅನ್ಯೋನ್ಯತೆ ಇರುತ್ತೆ, ತಂದೆ ತಾಯಿ ಮಕ್ಕಳು ಎಲ್ಲರೂ ಕೂಡ ಅನ್ಯೋನ್ಯವಾಗಿರ್ತೀರಿ, ಕುಟುಂಬ ವೃದ್ಧಿ ಆಗುತ್ತೆ, ಕುಟುಂಬದವರೆಲ್ಲರೂ ಕೂಡ ಸೇರಿಕೊಂಡು ಒಂದು ವಿಶೇಷವಾದಂತಹ ತೀರ್ಥಕ್ಷೇತ್ರ ಸನ್ನಿಧಿ ದರ್ಶನ ಅಥವಾ ನೀವು ಉತ್ತಮವಾಗಿರ್ತಕ್ಕಂತಹ ಸತ್ಕಾರ್ಯ, ಮಂಗಳ ಕಾರ್ಯ, ಪೂಜಾ ಕಾರ್ಯಗಳನ್ನು ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲಿಕ್ಕೆ ಇದು ಸರಿಯಾದಂತಹ ಸುಸಂದರ್ಭ. ಕೇತು ಸುಖಸ್ಥಾನದಲ್ಲಿರ್ತಕ್ಕಂಥದ್ದನ್ನು ಮನೆಯ ಅಭಿವೃದ್ಧಿ ಕಡೆಗೆ ಅತಿ ಹೆಚ್ಚು ಗಮನ ಹರಿಸ್ತೀರಿ. ಆ್ಯಂಡ್ ಮನೆ ಅಭಿವೃದ್ಧಿ ಕೂಡ ಆಗತ್ತೆ, ನಿಮಗದು ಗೊತ್ತಾಗತ್ತೆ. ಯಾವುದೋ ಖಾಲಿ ಸೈಟ್ ಇರುವಲ್ಲ, ನಾನು ಮನೆ ಕಟ್ಟಕ್ಕೆ ಹೊರಟೆ, ಅಥವಾ ಇರುವಂತಹ ಮನೆಗೆ ಯಾವುದೋ ಒಂದಷ್ಟು ವಸ್ತುಗಳನ್ನು, ಉಪಯುಕ್ತವಾದಂತಹ ವಸ್ತುಗಳನ್ನು ತೆಗೆದುಕೊಂಡು ಬಂದೆ, ಅಥವಾ ಪ್ರಾಪರ್ಟಿ ಖರೀದಿ ಮಾಡಿದೆ, ಅಗ್ರಿಕಲ್ಚರ್ ಲ್ಯಾಂಡ್ ಖರೀದಿ ಮಾಡಿದೆ, ಅಥವಾ ಕಮರ್ಷಿಯಲ್ ಲ್ಯಾಂಡ್ ಖರೀದಿ ಮಾಡಿದೆ, ಅಥವಾ ಅದಕ್ಕೆ ಆ ಖರೀದಿಗೆ ಯಾವುದೋ ಒಂದು ಇನಿಷಿಯೇಟ್ ತೊಗೊಂಡೆ, ಈ ಥರದ್ದೆಲ್ಲ ಸುಖಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದ ಪ್ರಾಪ್ತವಾಗತ್ತೆ. ಇನ್ನು ಶನಿ ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ಕರ್ಮಾಧಿಪತಿ ಆಯುಷ್ಯಾಧಿಪತಿಯಾದಂತಹ ಶನಿ ಭಾಗ್ಯದಲ್ಲಿದ್ದಾಗ ಆಯುಷ್ಯಕ್ಕೇನೂ ತೊಂದರೆ ಇಲ್ಲ, ಅನಾರೋಗ್ಯ ಬರೋದಿಲ್ಲ, ಉತ್ತಮವಾದಂಥ ಆರೋಗ್ಯವನ್ನು ಕಾಣ್ತೀರಿ ಮತ್ತು ಉದ್ಯೋಗದಲ್ಲಿ ಸ್ಥಿರತೆ, ಪ್ರಮೋಷನ್ನು, ಇನ್ಕ್ರಿಮೆಂಟು ಸಿಗತ್ತೆ. ನೀವು ಏನೇ ಅಂದ್ಕೊಂಡಿದ್ರೂ ಕೂಡ ಅದೆಲ್ಲವೂ ಕೂಡ ವೃದ್ಧಿಯಾಗತ್ತೆ. ಯಾವುದೇ ವಿಚಾರದಲ್ಲಿ ನೀವು ನನಗೆ ಈ ತಿಂಗಳು ನನಗೆ ಸಿಗತ್ತಾ, ಅದು ವಿದ್ಯೆ ಇರಲಿ, ಉದ್ಯೋಗ ಇರಲಿ, ವ್ಯಾಪಾರ ಇರಲಿ, ವ್ಯವಹಾರ ಇರಲಿ, ನನಗೆ ಈ ತಿಂಗಳು ಅನುಕೂಲ ಆಗತ್ತಾ ಅಂತ ಕೇಳಿದ್ರೆ ಮಿಥುನ ರಾಶಿಯವರಿಗೆ ಎಸ್, ಯಾವ ಸಂದೇಹವೂ ಬೇಡ. ಮಿಥುನ ರಾಶಿಯ ಗ್ರಹಸ್ಥಿತಿಗಳು ಹಾಗಿದ್ದಾವೆ, ಬೇಕಾಗಿದೆ ಇದು. ಯಾಕೆ ಅಂತಂದರೆ ತುಂಬ ದಿನ ಕಷ್ಟ ಅನುಭವಿಸಿರ್ತಕ್ಕಂಥವ್ರಿಗೆ ಒಂದು ಉತ್ತಮವಾದಂತಹ ಸಕಾಲ ಬೇಕಲ್ವಾ, ಅದು ಈ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ರಾಹು ಹತ್ತರಲ್ಲಿ ಕರ್ಮಸ್ಥಾನದಲ್ಲಿರ್ತಕ್ಕಂತಹ ರಾಹು ನೋಡಿ, ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಿಗೆ ವೃದ್ಧಿ, ಮೆಡಿಸಿನ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಅಭಿವೃದ್ಧಿ, ಪ್ರಮೋಷನ್, ಇನ್ಕ್ರಿಮೆಂಟ್ ಸಿಗುತ್ತೆ. ಇನ್ನು ಮಿಥುನ ರಾಶಿಯವರ ಆರೋಗ್ಯ ಸ್ಥಿತಿ ಹೇಗಿರುತ್ತೆ ಅಂತ ಕೇಳಿದ್ರೆ ಅದು ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ ಸರಿಯಾದಂತಹ ಸದಾವಕಾಶ ಸಿಗತ್ತೆ, ಉತ್ತಮ ಆರೋಗ್ಯ ಅಭಿವೃದ್ಧಿ ನಿಮಗೆ ಪ್ರಾಪ್ತ ಆಗುತ್ತೆ. ಹಾಗಾದರೆ ಒಟ್ಟಾರೆ ಆಗೋದಕ್ಕೂ ನಮ್ಗೆ ಯಾವ ಗ್ರಹಗಳ ಕೊರತೆ ಇದೆ, ಯಾವ ಗ್ರಹದ ಆರಾಧನೆ ಮಾಡ್ಕೋಬೇಕು, ಯಾವ ಗ್ರಹದ ಬಲ ನಮಗಿದ್ದರೆ ನಾನು ಸ್ಟಿಲ್ ಕಷ್ಟ ಅನುಭವಿಸ್ತಾ ಇದ್ದೀನಿ ಅನ್ನುವಂಥವ್ರು ಯಾರಾದರೂ ಇದ್ದರೆ ಅದು 12ನೇ ಮನೆ ವ್ಯಯಸ್ಥಾನದಲ್ಲಿರ್ತಕ್ಕಂತಹ ಗುರು ಮತ್ತು ಪ್ರಾರಂಭದಲ್ಲಿ ಇರ್ತಕ್ಕಂತಹ ಕುಜ. ಪ್ರಾರಂಭದಲ್ಲಿ 12ರಲ್ಲೇ ಇರ್ತಾನೆ, ನಂತರದಲ್ಲಿ ಅವರು ಜನ್ಮಸ್ಥಾನಕ್ಕೆ ಹೋಗ್ತಾರೆ. ಈ ಕುಜ ಮತ್ತು ಗುರುವಿನ ಕಾಂಬಿನೇಷನ್ ಏನನ್ನು ಮಾಡಬಹುದು? ಒಂದಷ್ಟು ಮಾನಸಿಕವಾದಂತಹ ಕಿರುಕುಳ, ಒಂದಷ್ಟು ಮಾತಿನಲ್ಲಿ ಭಿನ್ನಾಭಿಪ್ರಾಯಗಳು, ಅಥವಾ ಒಂದಷ್ಟು ಹಣ ನಷ್ಟ ಮಾಡಿಕೊಂಡೆ, ಈ ಥರದ್ದೆಲ್ಲ ಬರುವಂತಹ ಸಾಧ್ಯತೆಗಳಿದ್ದಾವೆ. ಅನಾರೋಗ್ಯ ಬಂದಂತಹ ಸಂದರ್ಭದಲ್ಲಿ ಮಿಥುನ ರಾಶಿಯವರು ಧನ್ವಂತರಿ ಮಹಾವಿಷ್ಣುವಿನ ಮಂತ್ರವನ್ನು ಹೇಳ್ಕೊಳ್ಳಿ, ಅಮೃತ ಸಂಜೀವಿನಿ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಹೌಂ ಜೂಂ ಸಹ ಈಂ ಸೌಹು ಹಂ ಸಹ ಸಂ ಸಂಜೀವಿನಿ ಸಂಜೀವಿನಿ ಮಮ ಹೃದಯ ಗ್ರಂಥಿಸ್ಥಂ ಪ್ರಾಣಂ ಕುರು ಕುರು ಸೋಹಂ ಸೌಹು ಈಂ ಸಹ ಜೂಂ ಹೌಂ ಓಂ ಜೂಂ ಸಹ ಅಮೃತೋನ್ನಮ ಶಿವಾಯ ಸ್ವಾಹ. ಇದು ಅಮೃತ ಸಂಜೀವಿನಿ ಮಹಾಮೃತ್ಯುಂಜಯ ಮಂತ್ರ.
ಅಥವಾ ಅಮೃತ ಸಂಜೀವಿನಿ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷ್ಯಮಾಮೃತಾತ್, ಇದು ಮಹಾಮೃತ್ಯುಂಜಯ ಮಂತ್ರ. ಈ ಮಂತ್ರಗಳನ್ನು ಪಠಣ ಮಾಡಿಕೊಳ್ಳಿ, ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಇನ್ನು ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ನೋಡಿ, ಸಾಯಿ ಸಚ್ಚರಿತೆ ಓದ್ಕೋಬೋದು, ಅಥವಾ ಶ್ರೀಧರ ಸ್ವಾಮಿಗಳ ದರ್ಶನವನ್ನು ಮಾಡ್ತಕ್ಕಂಥದ್ದು, ವರದಳ್ಳಿ ಕ್ಷೇತ್ರಕ್ಕೆ ಹೋಗಿ, ಇದೆಲ್ಲ ತುಂಬ ಅವಶ್ಯಕ ಇರ್ತಕ್ಕಂಥದ್ದು. ರಮಣಗೀತೆಗಳನ್ನು ಓದಿಕೊಳ್ತಕ್ಕಂಥದ್ದು, ಇದೆಲ್ಲ ಮಾಡೋದ್ರಿಂದ 12ನೇ ಮನೆಯಲ್ಲಿರ್ತಕ್ಕಂತಹ ಗುರುವಿನಿಂದ ಯಾವುದೇ ರೀತಿಯಾದ ತೊಂದರೆಗಳಾಗೋದಿಲ್ಲ, ಗುರುಬಲ ಪ್ರಾಪ್ತವಾಗತ್ತೆ. ನಿಮ್ಮ ಜೀವನದಲ್ಲಿ ಗುರು ಅನುಗ್ರಹದಿಂದಾಗಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಪ್ರಾಪ್ತವಾಗತ್ತೆ. ಗುರುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳಿ. ವರದಳ್ಳಿ ಕ್ಷೇತ್ರ ದರ್ಶನ ಅಥವಾ ಶ್ರೀಧರ ಸ್ವಾಮಿಗಳ ದರ್ಶನ, ಸಾಯಿ ಸಚ್ಚರಿತೆಯನ್ನು ಓದ್ಕೊಳ್ತಕ್ಕಂಥದ್ದು, ಅಥವಾ ಸದ್ಗುರುಗಳ ಆರಾಧನೆ ಮಾಡ್ತಕ್ಕಂಥದ್ದು, ಮಂತ್ರಾಲಯಕ್ಕೆ ಹೋಗ್ತಕ್ಕಂಥದ್ದು, ರಾಘವೇಂದ್ರ ಸ್ವಾಮಿಗಳ ಶ್ಲೋಕ ಸ್ತೋತ್ರಾದಿಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಮಿಥುನ ರಾಶಿಯವರಿಗೆ ಅವಶ್ಯಕ ಇದೆ. ಈ ಒಂದು ಆರಾಧನೆಯ ಫಲದಿಂದಾಗಿ ಮಿಥುನ ರಾಶಿಯವರಿಗೆ ಒಟ್ಟಾರೆ ಶುಭ ಫಲ ಇದೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಡೌಟ್ ಇದ್ದರೆ, ಅಥವಾ ನಾನು ಹೇಳಿದಂತಹ ಪ್ರಿಡಿಕ್ಷನ್ ನಿಮ್ಮ ಜೀವನದಲ್ಲಿ ವೈಯಕ್ತಿಕವಾಗಿ ನಡೆಯದೇ ಇದ್ದರೆ, ಯಾರೋ ಒಬ್ಬೊಬ್ಬರಿಗೆ ಮಾತ್ರ ಇದು ನಡೆಯದೇ ಇದ್ದರೆ, ನೇರವಾಗಿ ನನ್ನನ್ನು ಭೇಟಿ ಮಾಡಿ ಅಥವಾ ಸಂಪರ್ಕ ಮಾಡಿ. ನಿಮ್ಮ ಜನ್ಮಜಾತಕದ ಪರಿಶೀಲನೆ ಆಧಾರದ ಮೇಲೆ ಉತ್ತಮ ಶುಭ ಫಲ ಪ್ರಾಪ್ತವಾಗುವಂಥ ರೀತಿಯಲ್ಲಿ ಜ್ಯೋತಿಷ್ಯದ ಮೂಲಕ ಏನು ಸಲಹೆ ಸಿಗುತ್ತೋ ಅದನ್ನು ನಿಮಗೆ ತಿಳಿಸೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ಲೋಕಕ್ಕೆಲ್ಲ ಶುಭವಾಗಲಿ. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶುಭಂ ಭೂಯಾತ್.